ವಿಷವಿಲ್ಲ ಕೂಡಲ ಸಂಗಯ್ಯನ ನೆನೆದರ ಭಯವಿಲ್ಲ, ಸಂಗಯ್ಯನ ನೆನೆದರ ಭಯವಿಲ್ಲ.
ಸಂಗಮಕ ಹೋಗಾಕ ಸಂಗಡ ಮಗಬೇಕ, ಸಂಗಮಕ ಹೋಗಾಕ ಸಂಗಡ ಮಗಬೇಕ,
ತಂಬಿಗೆ ಹಿಡಿಯಾಕ ಸಸಿ ಬೇಕ,
ತಂಬಿಗೆ ಹಿಡಿಯಾಕ ತಂಬಿಗೆ ಬೇಕ ಶಿವನಾಲೆ.
ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು. ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದೆ ಇವರಿಬ್ಬರು ಗಣ್ಯಮಾನ್ಯರು ಸೇರಿ. ಇದು ಇತಿಹಾಸದಲ್ಲಿ ಬಂದಿರತಕ್ಕಂಥ ಒಂದು ಕಾರ್ಯಕ್ರಮ. ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು, ಮುಖ್ಯ ಕಾರ್ಯಕ್ರಮ ಏರ್ಪಡಿಸಿರ್ತಕ್ಕ ಸಮಾಜದ ಸುಧಾರಕರಾಗಿರ್ತಕ್ಕಂಥ ಶ್ರೀಮಾನ್ ಪರಶುರಾಮ ಮಹಾರಾಜರವರಿಗೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಈ ಭಾಗದ ಜೆ ಜಿ ಪಾಟೀಲ್ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಶಾಂತಕುಮಾರ್ ಸುರಪುರ, ಅದೇ ರೀತಿ ವೆಂಕಟೇಶ್ ಸಾಕವರಿಗೆ ಸ್ವಾಗತ, ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತೇನೆ. ಇವರು ಇಳಕಲ್ ತಾಲೂಕು ಪಂಚಮಸಾಲಿ ಸಮಾಜ ಇವರು.
ವೈಷ್ಣವ ಶೈವಗಳು, ಇಂಥ ಎಲ್ಲ ಶೈವ ಪಂಥಗಳು ಒಗ್ಗೂಡಿಕೊಂಡು ಇಲ್ಲಿ ಅದ್ಭುತ ನಾಗರಿಕತೆಯನ್ನ ಕಟ್ಟಿರ್ತಕ್ಕಂತಹ ಒಂದು ಅವೈದಿಕ ಸಂಸ್ಕೃತಿಗೆ, ಅಂತಹ ಸಂಸ್ಕೃತಿಯ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಜಾಗ ಇದು. ಬಸವಣ್ಣ ಇಲ್ಲೇ ವಿದ್ಯೆಯನ್ನ ಪಡ್ಕೊಂಡ್ರು. ಬಸವಣ್ಣ, ಬಸವಣ್ಣನ ಅಕ್ಕ, ಬಸವಣ್ಣನ ಅಳಿಯ ಚನ್ನ ಬಸವಣ್ಣ, ಮೂರು ಜನ ಓದಿರ್ತಕ್ಕಂತಹ ಜಾಗೆ. ಲಿಂಗಾಯತ ಧರ್ಮದ ಬೀಜಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಜಾಗ ಇದು. ಲಿಂಗಾಯತ ಅವೈದಿಕ ಬೀಜಗಳನ್ನ ಬಸವಣ್ಣ ಇಲ್ಲಿ ಸೃಷ್ಟಿ ಮಾಡಿ ಅದನ್ನ ಕಲ್ಯಾಣಕ್ಕೆ ತಗೊಂಡು ಹೋಗಿ ನಾಟಿ ಮಾಡಿರ್ತಕ್ಕಂತಹ
ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಅಣ್ಣ ಬಸವಣ್ಣನವರು ಸಂವಿಧಾನ ಶಿಲ್ಪಿ, ವಿಶ್ವದ ಜ್ಞಾನಿ, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನುಡಿಗಳನ್ನು ಪ್ರಾರಂಭ ಮಾಡುತ್ತೇನೆ. ಸ್ವಾಗತ, ಸಾರಿ, ಸ್ವಾಗತ ಪ್ರಾರಂಭ ಮಾಡುತ್ತೇನೆ. ಸತ್ಯ ಶೋಧಕ ಸಂಘ ಕರ್ನಾಟಕ ಇಳಕಲ್ ಹುನಗುಂದ ಘಟಕ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮದ ಸಹೋದರತ್ವದ ಐಕ್ಯತಾ ಸಮಾವೇಶ ಬಸವ ಭೀಮ ಸಂಗಮ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ
ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆಯನ್ನ ಮಾಡ್ತಿದ್ದಾರೆ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ತಮ್ಮ ಚಪ್ಪಾಳೆ ಮೂಲಕ ಅದರಲ್ಲಿ ನಾವು ಕೂಡ ಭಾಗಿಗಳಾಗಿದ್ದೇವೆ ಅನ್ನೋದನ್ನ ಮನಪೂರ್ವಕವಾಗಿ ಮನಸ್ಸಿನಿಂದಲೇ ಮಹಾದೇವನನ್ನ ಮುಟ್ಟುವಂತ ಕಾರ್ಯವನ್ನ ಮಾಡೋಣ. ಹಾಗೇನೆ ವೇದಿಕೆಯ ಮುಂದೆ ಇರುವಂತಹ ಶಶಿಗೆ ನೀರು ಹಾಕುವುದರ ಮೂಲಕ.
Sir, sir, sir.
ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನಮ್ಮದೇ ನೋಡಿದು. ರಕ್ಷಿಸುವ ಹೊಣೆಗಾರಿಕೆ ನಮ್ಮದೇ ನೋಡಿದು. ಧನ್ಯವಾದಗಳು.